ನಮಸ್ಕಾರ ಎಲ್ಲರಿಗೂ. ಹಪ್ಪಳ ಸಂಡಿಗೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಮನೇಲಿ ಮಾಡೋ ಹಪ್ಪಳ ಸಂಡಿಗೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಿಸಿಲಿರೋ ಟೈಮಲ್ಲಿ ಮಾಡಿಟ್ಕೊಂಡು ಮಳೆಗಾಲದಲ್ಲಿ ತಿಂತಾ ಇದ್ರೆ ಎಷ್ಟು ಚೆನ್ನಾಗಿರತ್ತೆ. ಸ್ನ್ಯಾಕ್ಸ್ ಟೈಮಿಗೆ ಈವ್ನಿಂಗಲ್ಲಿ ಇಲ್ಲಾಂದರೆ ಬೇಳೆ ಸಾರಿಗೆ ಹಪ್ಪಳ ಸಂಡಿಗೆ ಇದ್ದರೆ ಅದ್ರ ಮಜಾನೇ ಬೇರೆ. ಸೊ ನಮ್ಮನೇಲಿ ನಾನಿವತ್ತು ಸಬ್ಬಕ್ಕಿನ ಯೂಸ್ ಮಾಡಿಕೊಂಡು ಹಪ್ಪಳನ ಮಾಡಿದ್ದೆ. ಒಂದು ಲೋಟ ಸಬ್ಬಕ್ಕಿಯಿಂದ ನೂರು ಹಪ್ಪಳನ ಮಾಡಿದ್ದೀನಿ. ಸೊ ಯಾವುದೇ ರೀತಿಯ ಲಟ್ಟಣಿಗೆ ತಾಂಡು ಒತ್ತೋದೆಲ್ಲ ಬೇಡ. ಸಿಕ್ಕಾಪಟ್ಟೆ ಈಸಿಯಾಗಿ ಮಾಡೋ ಅಂಥ ಮೆಥಡಲ್ಲಿ ಈಸಿಯಾಗಿ ಅಳತೆ ಪ್ರಕಾರ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನಿಲ್ಲಿ ಮೊದಲಿಗೆ ಒಂದು ಲೋಟ ಸಬ್ಬಕ್ಕಿನ ತಗೊಳ್ತಾ ಇದ್ದೀನಿ. ಸೊ ನೋಡಿ, ಇದು ದಪ್ಪ ಸಬ್ಬಕ್ಕಿನ ತಗೊಂಡಿದ್ದೀನಿ. ಇದನ್ನು ನಾನು ಇವಾಗ ಚೆನ್ನಾಗಿ ಸ್ವಲ್ಪ ಒಂದು ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳಿತಾ ಇದ್ದೀನಿ. ತೊಳೆದು ಎತ್ತಿಟ್ಕೊಳ್ತೀನಿ. ಆಮೇಲೆ ಯಾವ ಲೋಟದಿಂದ ನಾನು ಸಬ್ಬಕ್ಕಿನ ತಗೊಂಡಿದ್ದೆ ಅದೇ ಲೋಟದಿಂದ ಐದು ಲೋಟ ನೀರನ್ನ ಹಾಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ಕೂಡ ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕಾಯಿಸ್ಕೊಳ್ಳೋಣ. ಈ ನೀರು ಒಂದು ಕುದಿ ಬೆಂದಾದ ಬಂದ ಮೇಲೆ ಇದನ್ನೇನು ಮಾಡಬೇಕಂದ್ರೆ, ಆವಾಗಲೇ ನಾವು ತೊಳೆದಿಟ್ಟಿರೋ ಅಂಥ ಸಬ್ಬಕ್ಕಿನ ಈ ನೀರಲ್ಲಿ ಹಾಕಿ ನೆನೆಸಿಟ್ಬಿಡ್ಬೇಕು. ಹೋಲ್ ನೈಟು ನಾನು ನೆನೆಸೋದಕ್ಕೆ ಇಟ್ಕೊಳ್ತೀನಿ. ಇವಾಗ ಇದಕ್ಕೆ ಈ ನೀರಿಗೆ ಸಬ್ಬಕ್ಕಿನ ಹಾಕ್ತಾ ಇದ್ದೀನಿ. ಇದನ್ನು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಮುಚ್ಚಿ ಕ್ಲೋಸ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ತನಕ ಇದು ನೆನ್ಕೊ. ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಎದ್ದಾಗ ನೋಡಿದ್ರೆ ನೋಡಿ, ಇದು ನೀಟಾಗಿ ನೆನ್ಕೊಂಡಿದೆ. ಸೊ ನಾವು ಬಿಸಿನೀರು ಹಾಕಿ ನೆನೆಸಿಟ್ಟಿದ್ನಲ್ವ, ತುಂಬ ಚೆನ್ನಾಗಿ ಸಬ್ಬಕ್ಕಿ ನೆನ್ಕೊಂಡಿತ್ತು. ಈಗ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಬೇರೆ ನೀರೆಲ್ಲ ಯಾವುದು ಆ್ಯಡಿಂಗ್ ಮಾಡೋದು ಬೇಡ. ಇವಾಗ ಯಾವ ಥರ ಇದೆ ನೀರು, ನಾನು ಐದು ಲೋಟ ಹಾಕೊಂಡಿದ್ನಲ್ವ ಅಷ್ಟೇ ನೀರಿದ್ರೆ ಸಾಕು. ಇದನ್ನು ರುಬ್ಕೊಳ್ಳೋಣ. ನುಣ್ಣಗೆ ನೈಸ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಸಾಕು. ತುಂಬ ದಪ್ಪನೂ ಬೇಡ, ತುಂಬ ತೆಳುವೂ ಬೇಡ. ನಮಗೆ ತುಂಬ ತೆಳುವಾದರೆ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡತ್ತೆ. ಸೊ ಈ ಥರ ಇದ್ದರೆ ಸಾಕು. ಇದು ರುಬ್ಕೊಂಡಿದ್ದಾಯಿತು. ರುಬ್ಬಿದ್ದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಸೊ ಜಾಸ್ತಿ ಉಪ್ಪಾದರೆ ಹಪ್ಪಳ ಚೆನ್ನಾಗಿ ಬರಲ್ಲ, ಹಂಗಾಗಿ ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕೊಳ್ತಾ ಇದ್ದೀನಿ. ಜೀರಿಗೆನ ಹಾಕಿದ ತಕ್ಷಣ ತಿರುಗಿಸ್ಕೊಂಬಿಡಿ. ಆಮೇಲೆ ರುಬ್ಬಿ ಹಾಕೋದೆಲ್ಲ ಬೇಡ, ಜೀರಿಗೆನ ಹಾಗೆ ಡೈರೆಕ್ಟಾಗಿ ಹಾಕೊಳ್ತಾ ಇದ್ದೀನಿ ಇವಾಗ. ಇದಾದಮೇಲೆ ಚಿಲ್ಲಿ ಫ್ಲೆಕ್ಸ್ನ ಹಾಕೊಳ್ತಾ ಇದ್ದೀನಿ. ಕೆಲವೆಲ್ಲ ಅಂದ್ಕೊಳ್ಬೋದು ಏನಪ್ಪ ಚಿಲ್ಲಿ ಫ್ಲೆಕ್ಸ್ ಅಂದರೆ, ಒಣ ಮೆಣಸಿನ್ಕಾಯಿನ ತರಿ ತರಿಯಾಗಿ ರುಬ್ಬಿ ಹಾಕೋದೇನೆ ಚಿಲ್ಲಿ ಫ್ಲೆಕ್ಸು. ಇದನ್ನು ಖಾರ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಆ ಥರದ್ದು ಹಾಕೊಂಡ್ರೆ ಖಾರ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಟೆರೆಸಿಗೆ ತೊಗೊಂಡು ಬಂದಿದ್ದೀನಿ. ಇವಾಗ ಕೆಳಗಡೆ ಒಂದು ಸೀರೆನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಒಂದು ಪ್ಲಾಸ್ಟಿಕ್ ಶೀಟ್ನ ಹಾಕ್ಕೊಂಡಿದ್ದೀನಿ. ಈ ಶೀಟ್ ಮೇಲ್ಗಡೆ ನಾನು ಒಂದು ಸೌಟು ತೊಗೊಂಡು ಸ್ಪೂನ್ನಲ್ಲಿ ಹಾಕೊಂಡು ಹೋಗ್ತಾ ಇದ್ದೀನಿ. ತುಂಬ ತೆಳು ಹಾಕೋದು ಬೇಡ, ಸ್ವಲ್ಪ ದಪ್ಪ ಲೇಯರಲ್ಲೇ ಹಾಕೊಳ್ಳೋಣ. ಅದು ಒಣಗಿದ ಮೇಲೆ ಟ್ರಾನ್ಸ್ಪರೆಂಟಾಗಿ ತುಂಬ ತೆಳುವಾಗಿ ಹೋಗುತ್ತೆ. ಆಮೇಲೆ ನಾನು ಇಲ್ಲಿ ಶೀಟ್ ಮೇಲೇ ಹಾಕ್ಕೊಳ್ತಾ ಇದ್ದೀನಿ, ಪ್ಲಾಸ್ಟಿಕ್ ಶೀಟ್ ಮೇಲೆ. ಬಟ್ಟೆ ಮೇಲೂ ಕೆಲವ್ರು ಹಾಕ್ಕೊಳ್ತಾರೆ, ಅದನ್ನು ತೆಗಿಯೋದಕ್ಕಾಗಲ್ಲ, ಅಂಟ್ಕೊಂಡ್ಬಿಡುತ್ತೆ ಸಿಕ್ಕಾಪಟ್ಟೆ, ಅದೊಂದು ಸರ್ಕಸ್ ಮಾಡಬೇಕಾಗುತ್ತೆ. ಸೊ ಈ ಶೀಟ್ ಮೇಲೆ ಹಾಕೋದ್ರಿಂದ ನಾವು ಈಸಿಯಾಗಿ ಎತ್ಕೊಳ್ಬೋದು.
ನಾನೊಂದು ಅರ್ಧ ಗಂಟೆನಲ್ಲಿ ಸುಮಾರು ಹಪ್ಪಳನ ಹಾಕಿದ್ದೆ. ಬೇಗನೂ ಆಗುತ್ತೆ. ಯಾವುದೇ ರೀತಿಯ ಲಟ್ಟಣಿಗೆ ತೊಗೊಂಡು ಲಟ್ಸೋದು, ಆಮೇಲೆ ಎತ್ಕೊಂಡೋಗಿ ಒಣಗಾಕೋದು ಏನು ಬೇಡ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ನನಗೆ ಹರ್ಷ ಕೂಡ ಹೆಲ್ಪ್ ಮಾಡ್ತಾಯಿದ್ದ. ಸೊ ತುಂಬಾ ಚೆನ್ನಾಗಿ ಬೇಗ ಹಾಕಿದ್ವಿ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಬೇಗ ಒಣಕೊಳ್ಳುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತುಂಬ ಹಪ್ಪಳನ ಮಾಡಿದ್ವಿ ಇವತ್ತು ನಾವು. ನಾನಿಲ್ಲಿ ಬೆಳಗ್ಗೆ ಒಂದು ಹತ್ತುವರೆ ಹಂಗೆ ಮಾಡಿ ಮೇಲ್ಗಡೆ ಟೆರೆಸಲ್ಲಿ ಒಣಗಾಕಿದ್ದೆ. ಈಗಂತೂ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ತುಂಬ ಬೇಗನೆ ಒಂದು ದಿನದಲ್ಲೇ ಹಪ್ಪಳ ರೆಡಿಯಾಗೋಗಿತ್ತು. ಫೈವ್ ಓ ಕ್ಲಾಕ್ ಹಂಗೆ ನಾನು ಎತ್ಕೊಳ್ತಾ ಇದ್ದೀನಿ. ಬೇಕಂದರೆ ಒಂದಿನ ಎಕ್ಸ್ಟ್ರಾ ನೆಕ್ಸ್ಟ್ ಡೇನೂ ಒಣಗಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಆ ಹಪ್ಪಳ ನನಗೆ ಪ್ಲಾಸ್ಟಿಕ್ ಮೇಲೆ ಹಾಕಿರೋದ್ರಿಂದ ನೀಟಾಗಿ ಎತ್ಕೊಳ್ಳೋದಕ್ಕೂ ಈಸಿ ಆಯಿತು. ಆಮೇಲೆ ಪ್ಲಾಸ್ಟಿಕ್ ಸಮೇತ ಕೆಳಗಡೆ ಮನೆ ಒಳಗಡೆ ತೊಗೊಂಬಂದಿದ್ದೆ. ಸೊ ತೊಗೊಂಡು ಬಂದು ಮನೆ ಒಳಗಡೆನೇ ಎತ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆ ಹಪ್ಪಳ ಅಂತೂ, ಎಷ್ಟು ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ನೀವು ಒಂದಿನ ನೆಕ್ಸ್ಟ್ ಡೇನು ಹಾಗೆಯೇ ನೆರಳಲ್ಲಿ ಬೇಕಾದ್ರೂ ಒಣಗಿಸ್ಕೊಳ್ಬೋದು. ಸೊ ಇದನ್ನೆಲ್ಲ ಒಂದು ಡಬ್ಬಿನಲ್ಲಿ ಹಾಕಿ ಕ್ಲೋಸ್ ಮಾಡಿ ಇಟ್ಕೊಂಡು ನಮ್ಗೆ ಯಾವಾಗ ಬೇಕಾಗುತ್ತೆ ಹಪ್ಪಳ ತಿನ್ನಬೇಕು ಅಂದಾಗ ಸೊ ನಂಚ್ಕೊಳ್ಳೋದಕ್ಕೆ ಈವ್ನಿಂಗ್ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನೀವು ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ. ಹಪ್ಪಳ ಮಾಡಿದ ದಿನವೇ ಸಾಯಂಕಾಲ ಮಕ್ಕಳೆಲ್ಲರೂ ಹೇಗೆ ಬಂದಿದೆ ಹಪ್ಪಳ, ಚೆನ್ನಾಗಿದೆಯಾ ನೋಡೋಣ, ಟೇಸ್ಟ್ ಮಾಡೋಣ ಕರೀರಮ್ಮ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಕೂಡ ಟ್ರೈ ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಎಣ್ಣೆ ಇಟ್ಟು ಹಪ್ಪಳ ಕರಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹಪ್ಪಳ ಹಾಕಿದ ತಕ್ಷಣವೇ ಹಾಗೆ ಉಪ್ಪು ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು. ಟೇಸ್ಟ್ ಕೂಡ ಅಷ್ಟೇ. ನಾವು ಆ ಚಿಲ್ಲಿ ಫ್ಲೇಕ್ಸು ಮತ್ತು ಜೀರಿಗೆ ಎಲ್ಲ ಹಾಕಿದ್ವಲ್ಲ, ತುಂಬಾ ಚೆನ್ನಾಗಿತ್ತು. ಬೇಳೆ ಸಾರು ಮತ್ತು ಇಲ್ಲ ಕಾಫಿ ಜೊತೆ ಟೀ ಜೊತೆ ಎಲ್ಲ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಕೂಡ ಹಪ್ಪಳನ ಕರೆದು ಮಕ್ಕಳಿಗೆಲ್ಲ ಕೊಟ್ಟೆ. ತುಂಬ ಖುಷಿಪಟ್ಟರು. ಕೈಯಲ್ಲಿಟ್ಟರೆ ಸಾಕು ಹಾಗೆ ಪುಡಿ ಪುಡಿ ಆಗ್ತಾಯಿತ್ತು, ಬಾಯಲ್ಲಿಟ್ಟರು ಕೂಡ ಹಾಗೇ ಹೋಗ್ತಾಯಿತ್ತು. ಎಷ್ಟು ಹಪ್ಪಳ ಸಂಡಿಗೆ ತಿಂದ್ರೂ ಸಾಕಾಗ್ತಾನೆ ಇಲ್ಲ. ನೋಡಿ ಈ ಥರ ಪುಡಿ ಪುಡಿಯಾಗಿ ಹೋಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇಂಥದ್ದೇ ಇನ್ನಷ್ಟು ವೀಡಿಯೋಸ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all. Thank you so much friend.